ಈಗ ನಾವು ನೀವು ಎಲ್ಲ ಏನು ಮಾಡೋಕ್ಕಾಗಲ್ಲ, ಎಲ್ಲ ಜನ ಗಮನಿಸ್ತಾ ಇರ್ತಾರೆ. ಜನರ ಅಂತಿಮ, ಜನರಿಗೆ ಗೊತ್ತಿದೆ. ಜನಕ್ಕೆ ಯಾಮಾರಿಸಿದ 10 ವರ್ಷ ಯಾಮಾರಿಸಿದ್ಕೆ 32,000 ಮೈನಸ್ ಗಿಫ್ಟನ್ನು ಕೊಟ್ಟವ್ರೆ.
ಓಂ ಪರ್ಯಾಪ್ಯಾನಂತರಾಯಾಪ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮಂಗಳನೀರಾಜನಂ ದರ್ಶಯ ಧಾರಯಾಮಿ. ಓಂ.
ಅನುದಾನಕ್ಕೆ ತ್ಯಾಮಗೊಂಡ್ಲುವಿಂದ ಈಗ ಮುದ್ದಿನಹಳ್ಳಿ ಮಾರ್ಗವಾಗಿ ನಮ್ಮ ಕೊರಟಗೆರೆ ಗಡಿವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ನಮ್ಮೆಲ್ಲ ಮುಖಂಡರು, ಸಾರ್ವಜನಿಕರ ಸಮ್ಮುಖದಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಗುಣಮಟ್ಟದ ಕಾಮಗಾರಿಯನ್ನು ಮಾಡಲಿಕ್ಕೆ ಹೇಳಿದೆ. ಜೊತೆಗೆ ಎಲ್ಲಿ ನಮಗೆ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಸ್ಥಳ ಸಿಗ್ತದೆ, ಅಲ್ಲೆಲ್ಲ ಈಗಿರ್ತಕ್ಕಂಥ ರಸ್ತೆಯನ್ನು ಅಗಲೀಕರಣ ಮಾಡಿ ವಿಸ್ತರಿಸಿ, ಲೆಂತ್ ಕಡಿಮೆ ಆದರೂ ಪರವಾಗಿಲ್ಲ, ನೀವು ವಿಸ್ತರಣೆ ಮಾಡಿರಿ, ಸಾರ್ವಜನಿಕರು ಹೆಚ್ಚಿಗೆ ಓಡಾಡ್ತಾರೆ ಅಂತ ಹೇಳಿ ನಾನು ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಗೆ ಒಪ್ಕೊಂಡಿದ್ದೇನೆ. ಕೆಲವು ಕಡೆ ರಸ್ತೆ ಅಗಲೀಕರಣ ಮಾಡಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ.